ರಾಷ್ಟ್ರಪತಿಗಳು ತಗ್ ತೆಗಿಬೇಕು. ಗವರ್ನರ್ಗೂ ಅಧಿಕಾರ ಇಲ್ಲ ತೆಗಿಯೋಕ್ಕೆ. ಅವ್ರನ್ನ ಅಪಾಯಿಂಟ್ ಮಾಡೋಕ್ಕೆ ಅಧಿಕಾರ ಇದೆ, ತೆಗಿಯೋಕ್ಕೆ ಅಧಿಕಾರ ಇಲ್ಲ.
ಇಂಡಿಪೆಂಡೆಂಟ್ ಬಾಡಿ.
ಗೊತ್ತಾಯ್ತಾ? ಅದರಿಂದ ನೀವು ಹೇಳೋದೆಲ್ಲ ಅಭಿಪ್ರಾಯಗಳನ್ನು, ಸಲಹೆಗಳನ್ನು, ಸೂಚನೆಗಳನ್ನು ಗಮನದಲ್ಲಿಟ್ಕೊಂಡು ಇದನ್ನು ಸರಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ. ಈಗ ಈಗ ಕೋರ್ಟ್ನಲ್ಲಿ ಮ್ಯಾಟರ್ ಇರೋದ್ರಿಂದ, ಎರಡೂ ಪ್ರಕರಣಗಳ ಮ್ಯಾಟರ್ ಇರೋದ್ರಿಂದ ನಾನೇ ಮರುಪರೀಕ್ಷೆ ಮಾಡಿ ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಯೋ ಈ ಕಡೆ ಕೇಳಪ್ಪ ನೀನು ಅಶೋಕ, ಆ ಕಡೆ ಏನು ಮಾತಾಡ್ತೀಯ ಅವ್ರಿಗೆ, ಏನು ನಾವು ಏನು ಮಾಡಬೇಕು ಮುಂದೆ ಅಂತ ಯೋಚನೆ ಮಾಡ್ತಾ ಇದ್ದೀರಿ ಅಲ್ವಾ?
ಸ್ಟ್ರೈಕ್ ಮಾಡಿದ್ರಿ, ಮೀಡಿಯಾಕ್ಕೆ ಹೋಗೋದು.
ಮೀಡಿಯಾಗೂ ಹೋಗ್ತಾರೆ ಸರ್, ಮೀಡಿಯಾ.
ನೀವು ಹೇಳಿದಾಗ ಮಾಡ್ತೀವಪ್ಪ, ನೀವು ಏನು ಸರಿ ಮಾಡಬೇಕು ಅಂತ ಹೇಳ್ತೀರಲ್ಲ, ಆ ಸರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ.
ಮುಖ್ಯಮಂತ್ರಿಗಳ ಅದು ಮರುಪರೀಕ್ಷೆ ಮಾಡಿಬಿಡ್ರಿ.
ಆ ಮರುಪರೀಕ್ಷೆ ನಾನು ಮಾಡಕ್ಕೆ ಬರಲ್ರಿ, ನೀವು ಯಾರ್ರೀ ನೀವು ನೀವು ನಾನು ಮಾಡಕ್ಕೆ ಬರಲ್ಲ.
ಆದೇಶ ಮಾಡ್ರಿ ಅವ್ರಿಗೆ, ಅವ್ರೇ ಅವ್ರೇನ.
ಒಂದು ವೇಳೆ ಕೋರ್ಟ್ನವರು ಡಿಸಿಷನ್ ಕೊಟ್ಟರು ಅಂತ ಇಟ್ಕೊಂಡು ಮರುಪರೀಕ್ಷೆ ಮಾಡಬೇಕು, I I will I will not come in the way. ಅಥವಾ ಕೊಡಲಿಲ್ಲ ಅಂತ ಇಟ್ಕೊಳ್ಳಿ, ಮುಂದುವರಿಯಿರಿ ಅಂತ ಇಟ್ಕೊಳ್ಳಿ, ಆಗ ನಾನು ಕರೆದು ಮಾತಾಡ್ತೀನಿ, ನಿಮ್ಮನ್ನು ಜೊತೆಲೂ ಮಾತಾಡ್ತೀನಿ. ಆಗ್ಬೋದಾ?
Thank you.
So ಬಹುಶಃ ನಾನು ಅವರೆಲ್ಲರೂ ಸಮಾಧಾನ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಇಡೀ ರಾಜ್ಯದ ಜನತೆಗೆ ಸಮಾಧಾನ ಆಗಿದೆ ನಿಮ್ಮ ಉತ್ತರದಿಂದ.
ಹಾಂ.